ಎಲ್ರಿಗೂ ಸ್ವಾಗತ. ಇತ್ತೀಚಿನ ದಿನಮಾನಗಳಲ್ಲಿ ಈ ತಪ್ಪಾದ ಆಹಾರ ಶೈಲಿ, ಜೀವನ ಶೈಲಿ, ಅತಿಯಾದ ರಾಸಾಯನಿಕ ಔಷಧಿಗಳ ಸೇವನೆ, ಅತಿಯಾದ ಮದ್ಯಪಾನ, ದುಶ್ಚಟಗಳಿಂದ ಲಿವರ್ನ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಫ್ಯಾಟಿ ಲಿವರಿಂದ ಹಿಡಿದ್ಬಿಟ್ಟು liver ಸಿರೋಸಿಸ್ ತನಕ ಈ ಲಿವರ್ನ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ. ಇದೊಂದು ಅತ್ಯಂತ ಮಾರಕ ಕಾಯಿಲೆಯಾಗಿರೋದ್ರಿಂದ, ಅಂದರೆ ಜೀವಕ್ಕೆ ತೊಂದರೆ ಮಾಡ್ತಕ್ಕಂತಹ ಕಾಯಿಲೆ ಆಗಿರೋದ್ರಿಂದ, ಇಂತಹ ಕಾಯಿಲೆಗಳಿಂದ ದೂರ ಇರೋದಕ್ಕೆ ಅಥವಾ ಇಂಥ ಕಾಯಿಲೆಗಳ ಸಮಸ್ಯೆಗಳು ಬಂದಾಗ ನಾವು ಸಸ್ಯ ಔಷಧಿಗಳ ಮೊರೆ ಹೋಗ್ತೀವಿ ಅನ್ನೋದಾದರೆ, ಇತ್ತೀಚಿನ ವೈಜ್ಞಾನಿಕ ವರದಿಗಳು ಯಾವ ಸಸ್ಯಗಳಲ್ಲಿ ಈ ಲಿವರ್ನ ಕಾಪಾಡ್ತಕ್ಕಂಥ ಅಥವಾ ಲಿವರ್ನ ರೋಗಗಳನ್ನು ಗುಣ ಮಾಡ್ತಕ್ಕಂಥ ಶಕ್ತಿ ಇದೆ ಅಂತೇಳಿದಾವೋ ಅಂತಹ ಕೆಲವೊಂದು ವರದಿಗಳ ಬಗ್ಗೆ, ವೈಜ್ಞಾನಿಕ ವರದಿಗಳ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತೇನೆ. ಏಲಕ್ಕಿ, ಶುಂಠಿ, ಜ್ಯೇಷ್ಠಮಧು, ಅರಿಶಿಣ, ನೆಲತಾಳಿಗಡ್ಡೆ ಇಂತಹ ಸಸ್ಯಗಳಿಂದ ಮಾಡಿರ್ತಕ್ಕಂತಹ ಔಷಧಿಯನ್ನು ಯಾರೆಲ್ಲ ಈ ಲಿವರ್ನ ಸಮಸ್ಯೆಗಳಿದ್ದಾವೆ, ಅತಿಯಾದ ಮದ್ಯಪಾನದಿಂದ liver ಸಮಸ್ಯೆಯಾಗಿ ಅಥವಾ liver ಫೇಲ್ಯೂರ್ ಅಂತ ಏನು ಕರಿತೀವಿ, liver cirrhosis, ಈ liver ಸಿರೋಸಿಸ್ ಇರೋವಂಥವ್ರಿಗೆ ಈ ಒಂದು ಸಸ್ಯೌಷಧಿಯನ್ನು 4 ತಿಂಗಳು ಕೊಡಲಾಗಿ ಅಂಥವರಲ್ಲಿ ಉತ್ತಮ ಫಲಿತಾಂಶ ಬಂದಿದೆ ಅಂತೇಳ್ಬಿಟ್ಟು ಈ ಒಂದು ವೈಜ್ಞಾನಿಕ ವರದಿ ತಿಳಿಸುತ್ತೆ. ಅಂತೇಳಿದರೆ ಈ ಸಸ್ಯಗಳಲ್ಲಿ, ಅಂದರೆ ನಿರ್ದಿಷ್ಟ ಸಸ್ಯಗಳಲ್ಲಿ ಲಿವರ್ನ ಕಾಪಾಡ್ತಕ್ಕಂತಹ, ಮುಂದುವರೆದ ಲಿವರ್ನ ಕಾಯಿಲೆಗಳನ್ನು ಗುಣ ಮಾಡ್ತಕ್ಕಂತಹ ಶಕ್ತಿಗಳು ಸಸ್ಯಗಳಲ್ಲಿದೆ ಅಂತೇಳಿ ಇದು ದೃಢಪಡಿಸುತ್ತೆ. ಅದೇ ರೀತಿ ಈ ಸಸ್ಯಗಳನ್ನು ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿ ನೋಡಲಾಗಿ ಅಲ್ಲೂ ಸಹ ಈ ಸಸ್ಯಗಳು ಲಿವರ್ನ ರೋಗಗಳನ್ನು ವಾಸಿ ಮಾಡಿ ಪಿತ್ತಕೋಶವನ್ನು ಕಾಪಾಡ್ತಕ್ಕಂಥ ಗುಣ ಈ ಕೆಲವೊಂದು ನಿರ್ದಿಷ್ಟ ಸಸ್ಯಗಳಲ್ಲಿ ಈ ಶಕ್ತಿ ಇದೆ ಅಂತೇಳ್ಬಿಟ್ಟು ದೃಢಪಡಿಸಿದ್ದಾರೆ. ಹಾಗಾಗಿ ಯಾರೆಲ್ಲ ತಮ್ಮ ಲಿವರ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತಿರ್ತಾರೆ, ಅತಿಯಾಗಿ ಮದ್ಯಪಾನ ಮಾಡ್ತಕ್ಕಂಥವರು ಮತ್ತು ಅತಿಯಾಗಿ ರಾಸಾಯನಿಕ ಔಷಧಿಗಳನ್ನು ಸೇವಿಸ್ತಕ್ಕಂಥವರು, ಅಂಥವರು ಸಸ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ತಮ್ಮ ಲಿವರ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಥವಾ ಲಿವರ್ನ ಕಾಯಿಲೆಗಳಿಂದ ನರಳ್ತಾ ಇದ್ದರೆ ಆ ಕಾಯಿಲೆಗಳಿಂದ ಮುಕ್ತರಾಗೋದಕ್ಕೆ ಪ್ರಕೃತಿ ಸಸ್ಯಗಳಲ್ಲಿ ಈ ಶಕ್ತಿಯನ್ನು ಮನುಷ್ಯನಿಗೆ ನೀಡಿದೆ. ನನ್ನ ಕೆಲಸ ಈ ವೈಜ್ಞಾನಿಕ ವರದಿಗಳ ಆಧಾರದ ಮೇಲೆ ಏನೆಲ್ಲ ಸಸ್ಯಗಳಿದ್ದಾವೆ ಅವನ್ನು ತಲುಪಿಸ್ತಕ್ಕಂಥದ್ದು, ಅದನ್ನು ಅಳವಡಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಬಿಡೋದು ಅದು ಸಮಾಜದ ಕೆಲಸ. ಸೊ ಎಲ್ಲಿ ವೈಜ್ಞಾನಿಕ ವರದಿಗಳ ಆಧಾರ ಇರುತ್ತೆ ಅಲ್ಲಿ ಸಕ್ಸಸ್ ರೇಟು ಸದಾ ಇರುತ್ತೆ. ಹಾಗಾಗಿ ನಾವು ನಮ್ಮಲ್ಲಿ ಏನು ಲಿವರ್ನ ಕಾಪಾಡೋದಕ್ಕೆ, ಲಿವರ್ನ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಏನೆಲ್ಲ ಸಸ್ಯ ಔಷಧಿಗಳನ್ನು ತಯಾರು ಮಾಡ್ಕೊಳ್ತೀವೋ ಆ ಎಲ್ಲ ಸಸ್ಯ ಔಷಧಿಗಳಿಗೆ ಈ ವೈಜ್ಞಾನಿಕ ವರದಿಗಳ ಆಧಾರದ ಮೇಲೇ ಫ್ರೆಶ್ ಆಗಿ ತಯಾರು ಮಾಡಿಕೊಂಡು ನಾವು ಬಳಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಸಕ್ಸಸ್ ರೇಟ್ ಯಾವತ್ತೂ ತುಂಬಾ ಇರುತ್ತೆ. ನೀವು ಸಹ ವೈಜ್ಞಾನಿಕ ಆಧಾರದ ಸಸ್ಯಗಳನ್ನು ಬಳಸ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ತಮ್ಮ ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಎಲ್ಲಿ ವೈಜ್ಞಾನಿಕ ವರದಿಗಳ ಅಥವಾ ಸಂಶೋಧನೆಗಳ ಆಧಾರ ಇರೋದಿಲ್ವೋ ಅಲ್ಲಿ ಫೇಲ್ಯೂರ್ ಆಗೋ ಸಾಧ್ಯತೆ ತುಂಬ ಇರುತ್ತೆ, ಸಕ್ಸಸ್ ತುಂಬ ಕಡಿಮೆ ಸಿಗುತ್ತೆ. ಎಲ್ಲಿ ವೈಜ್ಞಾನಿಕ ವರದಿಗಳ ಸಂಶೋಧನೆಗಳ ಆಧಾರ ಇರುತ್ತೋ ಅಲ್ಲಿ ಸಕ್ಸಸ್ ಆಗ್ತಕ್ಕಂಥ ಚಾನ್ಸಸ್ ತುಂಬ ಇರುತ್ತೆ, ಫೇಲ್ಯೂರ್ ಆಗ್ತಕ್ಕಂಥ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಯಾವುದೇ ಸಸ್ಯಗಳನ್ನು ಬಳಸೋದಕ್ಕಿಂತ ಮುಂಚೆ ಆ ಸಸ್ಯಗಳ ಮೇಲೆ ಏನೆಲ್ಲ ವೈಜ್ಞಾನಿಕ ವರದಿಗಳಿದ್ದಾವೆ, ಏನೆಲ್ಲ ರಿಸರ್ಚ್ಗಳಾಗಿದ್ದಾವೆ, ಕ್ಲಿನಿಕಲಿ ಟೆಸ್ಟ್ ಆಗಿದ್ದಾವೆ, ಅವುಗಳನ್ನು ಮೊದಲು ಪರೀಕ್ಷೆ ಮಾಡಿ ಆ ನಂತರ ಸಸ್ಯಗಳನ್ನು, ಸಸ್ಯ ಔಷಧಿಗಳನ್ನು ಬಳಸೋದ್ರಿಂದ ಸಕ್ಸಸ್ ರೇಟು ತುಂಬ ಇರುತ್ತೆ. ಜೊತೆಯಲ್ಲಿ ನಾವು ಯಾವ ಕಾರಣಕ್ಕೋಸ್ಕರ ಈ ಔಷಧಿಗಳನ್ನು ತಗೊಳ್ತೀವೋ ಅದರ ಸಂಪೂರ್ಣ ಫಲಿತಾಂಶ ಸಿಗುತ್ತೆ. ಇಲ್ಲದೆ ಹೋಯಿತು ಅಂತೇಳಿದರೆ ಹಣ, ಶ್ರಮ ಎಲ್ಲ ವ್ಯರ್ಥ ಆಗುತ್ತೆ. ಸೊ ವೈಜ್ಞಾನಿಕ ವರದಿಗಳಿಂದ ನಮಗೆ ಏನೆಲ್ಲ ಲಾಭಗಳಿದ್ದಾವೆ ಅಂತೇಳಿದರೆ, ನಾವು ಯಾವುದೇ ಔಷಧಿಗಳನ್ನು ತಗೊಳ್ಳೋದಕ್ಕಿಂತ ಮುಂಚೆ ಅದರ ರಿಸಲ್ಟ್ ನಮಗೆ ಕಣ್ಮುಂದೆ ಇರುತ್ತೆ. ಏಕೆಂದರೆ ವೈಜ್ಞಾನಿಕ ವರದಿಗಳು ನಿಜವಾಗಲೂ ಆ ಸಸ್ಯಗಳಲ್ಲಿ ನಾವು ಯಾವ ಒಂದು ಆರೋಗ್ಯ ಸಮಸ್ಯೆಗೆ ಆ ಸಸ್ಯಗಳನ್ನು ಬಳಸ್ತಾ ಇರ್ತೀವಿ, ಆ ಸಸ್ಯಗಳು ನಿಜವಾಗಲೂ ಗುಣ ಮಾಡ್ತಾವೋ ಇಲ್ಲೋ ಅಂತೇಳ್ಬಿಟ್ಟು ನಮಗೆ ಮೊದಲೇ ತಿಳಿಸ್ತಕ್ಕಂತಹ ಕೆಲಸವನ್ನು ಈ ವೈಜ್ಞಾನಿಕ ವರದಿಗಳು, ಸಂಶೋಧನೆಗಳು, ಕ್ಲಿನಿಕಲ್ ಟ್ರಯಲ್ಸ್ಗಳು ಮಾಡೋದರಿಂದ ನಮಗೆ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಜೊತೆಯಲ್ಲಿ ನಂಬಿಕೆ ಸದಾ ಇರುತ್ತೆ. ಯಾವುದಕ್ಕೆ ವೈಜ್ಞಾನಿಕ ವರದಿಗಳ ಆಧಾರ ಇರೋದಿಲ್ಲ, ಕೇವಲ ನಂಬಿಕೆ ಆಧಾರದ ಮೇಲೆ ಮಾಡ್ತೀವಿ, ಅಲ್ಲಿ ಸಕ್ಸಸ್ ರೇಟ್ಗಳು ತುಂಬ ಕಡಿಮೆ ಇರೋ ಚಾನ್ಸಸ್ಸು ಇರುತ್ತೆ, ಫೇಲ್ಯೂರ್ ಆಗೋ ಸಾಧ್ಯತೆಯೇ ತುಂಬ ಇರುತ್ತೆ. ಸೊ ಈ ಲಿವರ್ನ ಸಂಬಂಧಪಟ್ಟಂತಹ ಕಾಯಿಲೆಗಳು ತುಂಬ ಮಾರಕ, ಜೀವಕ್ಕೆ ತೊಂದರೆ ಮಾಡ್ತಕ್ಕಂಥ ಕಾಯಿಲೆಗಳಾಗಿರೋದ್ರಿಂದ ಅಂಥವರು ಸಸ್ಯ ಔಷಧಿಗಳನ್ನು ಹೆಚ್ಚು ಹೆಚ್ಚಾಗಿ ಬಳಸ್ಕೊಂಡು ತಮ್ಮ ಲಿವರ್ನ ಕಾಪಾಡ್ಕೊಳ್ಬೋದು. ಯಾಕಂದರೆ ಹೆಚ್ಚೆಚ್ಚು ರಾಸಾಯನಿಕ ಔಷಧಿಗಳು ತಗೊಳ್ಳೋದ್ರಿಂದ ಮತ್ತಷ್ಟು ಲಿವರು ಹಾಳಾಗೋ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಅಂಥವರಿಗೋಸ್ಕರ ಯಾರೆಲ್ಲ ತುಂಬ ಮದ್ಯಪಾನ ಮಾಡ್ತಾರೆ, ತುಂಬ ರಾಸಾಯನಿಕ ಔಷಧಿಗಳನ್ನು ಬಳಸ್ತಾರೆ, ತುಂಬ ರಾಸಾಯನಿಕ ಆಹಾರವನ್ನು, ರಾಸಾಯನಿಕ ಇರ್ತಕ್ಕಂಥ ಆಹಾರವನ್ನು ತಗೊಳ್ತಾ ಇರ್ತಾರೆ, ಅಂಥವರು ನಿರ್ದಿಷ್ಟ ಸಸ್ಯಗಳನ್ನು ಬಳಸಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ತಮ್ಮ ಲಿವರ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಏನಾದರೂ ನಿಮಗೆ ಈ ಒಂದು ಸಸ್ಯಗಳ ಮೇಲೆ ಮತ್ತಷ್ಟು ಮಾಹಿತಿಯನ್ನು ಬೇಕಾಗಿದ್ದರೆ ನನ್ನ ಮೊಬೈಲ್ ನಂಬರ್ 7022070287, ಈ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೀಬೋದು. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ನೀಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.